ಎಷ್ಟು ದಿನ ಆಯ್ತು ಅಂದರೆ ವೀಡಿಯೋಗಳನ್ನ ಮಾಡ್ದಲೆ. ಕೆಲಸ ಬರೀ ಕೆಲಸ ಕೆಲಸ. ಬೆಂಗಳೂರಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿರೋ ಪ್ಲೇಸ್ ಹೆಂಗಿದೆ ಅಂದರೆ, ನಾನು ಇಲ್ಲೇ ಕೆಲಸ ಮಾಡ್ಬೇಕಂತಾನೆ ಬಂದಿದ್ದು ಆಯ್ತಾ ಟೆಂಡರ್ ಚಿಕನಲ್ಲಿ. ಅದು ಕಮ್ಮನಳ್ಳಿಲೇ ಮಾಡಬೇಕು ಅಂತೇಳಿ ಬಂದಿರೋದು ನಾನು ರಿಟರ್ನ್. ಕೆಲಸ ಹಾರ್ಡು. ನಾನು ಅಲ್ಲಿಂದ ಅನ್ಕೊಂಡು ಬಂದ್ ಬರ್ಬೇಕಾದ್ರೆ ಹೆಂಗ ಅನಿಸ್ತು ಗೊತ್ತಾ, ಅಲ್ಲೋದ್ಮೇಲೆ ಯಾರು ಮಾಡ್ಕೊಂಡಿರೋಣ ಯೂಟ್ಯೂಬಲ್ಲಿ ಗಾಡಿ ಗಿಡಿ ತಂದ್ಕೊಂಡು ಏನೋ ಅನ್ಕೊಂಡೆ. ಬಟ್ ಅಲ್ಲಿ ನನಗೆ ಮಸ್ತಾಗೇ ಇತ್ತು ಚಿಕ್ಕಮಂಗ್ಳೂರಲ್ಲಿ ಆಯ್ತಾ. ಆದರೆ ಸ್ಯಾಲ್ರಿ ಒಂದು ಕಡಿಮೆ, ಮತ್ತು ಕೆಲಸದಲ್ಲಿ ಕರೆಕ್ಟಾಗಿ ಸ್ಟಾಫ್ ಒಂದು ಮೇಂಟೈನ್ ಒಂದು ಆಗಿ ಚೆನ್ನಾಗಿದ್ದು ನಾನು ಅಲ್ಲೇ ಮೂವ್ ಮಾಡ್ಕೊಂಡು ಹೋಗ್ತಿದ್ದೆ. ನನಗೊಂಥರ ಹಿಂಸೆ ಗುರು. ಹೆಂಗೆ ಅಂದ್ರೆ, ಈಗ ಒಂದ್ ಕಡೆ ಕೆಲ್ಸಕ್ಕೆ ಹೋಗ್ತೀನ, ರಿಸ್ಕ್ ಅನಿಸ್ತಿದ್ಯಾ, ಒಬ್ನ ಮೇಲೆ ಬರ್ತಿದೆ ಅನಿಸ್ತಿದ್ಯಾ? ಅಂದ್ರೆ ಒಬ್ನ ಮೇಲೆ ಬರ್ತದೆ ಅನ್ನೋಕ್ಕಿಂತನೂ ಯಾಕೆ ಇಷ್ಟು ಫೋರ್ಸ್ ಮಾಡ್ತಿದ್ದೆ ಅಂತ ಅನ್ಸ್ಬಿಡ್ತು ಒಂದೊಂದ್ಸಲಿ ಆಯ್ತಾ. ಹಂಗಾಗಿ ಮಗ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡಾಡ್ಕೊಂಡು ಮಾಡ್ತಾ ಇದೀನಿ. ಬಟ್ ಮಾಡ್ತೀನಿ ಮಚ್ಚ, ಕೆಲ್ಸ ಅಂತೂ ಮಾಡ್ತಾನೆ ಇರ್ತೀನಿ. ಆದ್ರೆ ನನಗೆ ಒಂದು ಖುಷಿ, ನನಗೆ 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 ಖುಷಿ ಆಗೋದು ಏನಂದ್ರೆ, ಕೆಲಸದ ಜಾಗದಲ್ಲಿ ನಾನು ಇರೋ ದಿನ ಖುಷಿಯಾಗಿ ನೆಗಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತೀನಿ. ಇದು ಒಂದು ಸಣ್ಣ ವ್ಯೂ. ಎಲ್ಲಿಗೆ ಹೋಗ್ತೇನೆ ಅಂದ್ರೆ ಮಳೆ ಬೇರೆ ಬಂದೋಗಿರೋದು. ನನ್ ನೋಡಿ ವಾಕಿಂಗ್ ಇದೆ, ಏನೋ ಗೊತ್ತಿಲ್ಲ. ಈ ತರ ನೈಟ್ ಬಂದಾಗ ಒಂದ್ ಫ್ರೀ ಸಿಗುತ್ತೆ ಮಾತಾಡಕ್ಕೆ, ಜನಗಳು ನೋಡಕ್ಕೆ ಬೆಂಗಳೂರಲ್ಲಿ. ಅದರಲ್ಲೂ ಬೇಬಿಗಳಂತೂ ಹೆವಿ ಬಿಡಿ. ಹೇಳೋ ಮ್ಯಾಟ್ರನ್ನೇ ಮೇಯ್ನ್ ಮರ್ತ್ಬಿಟ್ಟೆ ಅನ್ಸುತ್ತೆ, ಇವಾಗ ಹೇಳ್ತೀನಿ ನೆನಪಾಯ್ತು. ಏನಾದ್ರೂ ನನ್ ಕೈಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ವಾ, ಸತ್ತೋಗ್ಲಿ ಬಿಡಾಕನ. ಲೆಂತಿ ವೀಡಿಯೋ ಆಗಲಿ ಶಾರ್ಟ್ಸ್ ವೀಡಿಯೋ ನನ್ನ ಕೈಲಿ ಟೈಮಿಂಗ್ ನಂಗೆ ಏನೂ ಮಾಡೋಕ್ಕಾಗ್ತಿಲ್ಲ, ಓಕೆ. ಬಟ್ ನನಗಿಷ್ಟ ಅಂದರೆ ಬೇಬಿ ಆರ್ ಎಕ್ಸು ಯಮಹ ಗುರು. ಆ ಗಾಡಿ ನನಗೆ ದಿನಕ್ಕೆ ನೋಡೋಕೆ ಒಂದಲ್ಲ ಒಂದು ಸಿಕ್ಕೇ ಸಿಗುತ್ತೆ. ಅದಕ್ಕೆ ಏನು ಮಾಡೋಣ ಅನ್ಕೊಂಡು ಏನಂದ್ರೆ, ನನಗಿಷ್ಟ ಆಗಿರುತ್ತೆ ನಾನು ಮಾಡ್ಕೊಂಡು ಹೋಗೋಣ. ಡೈಲಿ ಸಿಗೋ ಒಂದೊಂದು ಬೇಬಿದು ಒಂದು ವೀಡಿಯೋ ಮಾಡೋಕ್ಕಾರೆ ವೀಡಿಯೋ ಮಾಡ್ತೀನಿ, ಫೋಟೋ ತೆಗಿಯೋಕ್ಕಾರೆ ಫೋಟೋ ತೋರಿಸ್ತೀನಿ. ಸಿಗುತ್ತೆ ಗುರು. ಆರ್ ಎಕ್ಸ್ಗಳಲ್ಲಿ ಒಂದೊಂದು ಹೋಗೋದು ನೋಡಬೇಕು. ಈ ಟೈಮಿಗೆ ನನಗೊಂದು ಹತ್ತು ಸಾರಿ ಹನ್ನೆರಡು ಹನ್ನೆರಡು ಗಂಟೆ ಆಯ್ತು ಒಂದು, ಇಲ್ಲ ಒಂದು ಹನ್ನೆ ಹನ್ನೊಂದುವರೆ ಆಗಿರ್ಬೋದು ಟೈಮು. ಆ ಟೈಮಲ್ಲಿ ಹೋಗ್ಬೇಕಾದ್ರೆ ಒಂದೊಂದು ಆರ್ ಎಕ್ಸ್ ಹೋಗ್ತಿರುತ್ತೆ, ಇಲ್ಲಿ ನೋಡಬೇಕು. ಇಲ್ಲಿಂದ ಕುಳ್ಳಪ್ಪ ಸರ್ಕಲಿಂದ ಈ ಎಂಪೈರ್ ಸರ್ಕಲ್ ಇದೆಯಲ್ಲ, ಒಂದೇ ಸ್ಟ್ರೈಟ್ ರೋಡ್ ಗುರು. ಈಗ ನಾನೇನು ನೋಡ್ತೇನೆ ಇದು, ಇಲ್ಲೋದ್ರೆ ನಮ್ಮ ಆರ್ ಎಸ್ ಪಾಳ್ಯ, ಅಲ್ಲಿ ಕೆಲಸ ಮಾಡಿದ್ದೆ ಮೈ ಚಿಕನ್ಲಿ, ಇವಾಗ ಲಾಸ್ಟ್ ಮಾಡಿದ್ನಲ್ಲ ಅಲ್ಲೇ ಕೆಲಸ ಮಾಡಿದ್ದು. ಆ ಕಡೆ ಹೋದ್ರೆ ಎಣ್ಣೂರು, ಈ ಕಡೆ ಹೋದ್ರೆ ಹೈವೇ ಟಚ್ ಆಗುತ್ತೆ. ಸ್ಟ್ರೈಟ್ ಇಲ್ಲಿಂದ ಹೊಡ್ಕೊಂಡು ಹೋಗ್ತಾರೆ ಒಂದೇ ಒಂದು ಸ್ಟ್ರೆಚ್ಚು. ಅದು ನಾಲ್ಕು ಗೇರು ಡೌನ್ ಆಗೋ ತನಕ ಹೊಡಿತಾರೆ ಗುರು. ಒಂದೊಂದ್ಸಲಿ ಸೂಪರ್ ಬೈಕು ನೈಟ್ ಟೈಮಲ್ಲಿ ಸ್ಟಾರ್ಟು, ಅದು ನೋಡಬೇಕು ಅಂತ ಆಸೆ.
The Hello, darling.
ಅಂತ ಹೇಳ್ತಿದ್ದಂಗೆ ಒಂದು ಬೇಬಿ ಬಂತು ನೋಡಿ ಇಲ್ಲಿ. ಬಟ್ ನಂಬರ್ ಪ್ಲೇಟ್ ಎಲ್ಲ ತೋರಿಸ್ಬಾರ್ದು ಗುರು. ಹಾಂ, ನಂದ್ರದ್ದು ಇದು ಒಂದು ಕಥೆ ಇದೆ ಅನ್ಸುತ್ತೆ. ಏನು ಗೊತ್ತಾ ಕಥೆ ಅದು? ನಾನು ಅವಾಗ ಇದೇ ರೋಡಲ್ಲಿ ಓಡಾಡ್ತಿರ್ಬೇಕು, ನನ್ನ ಹತ್ರ ಗಾಡಿ ಇರಲಿಲ್ಲ, ಇವಾಗಲೂ ಇಲ್ಲ ಬಿಡಿ, ಇದೆ ಅಂತ ಮನೇಲಿ ಇಟ್ಟಿದ್ದೀನಿ. ಅದೇನಕ್ಕೆ ಏನು ಅಂತ ಮುಂದೆ ವ್ಲಾಗ್ಗಳಲ್ಲಿ ಗೊತ್ತಾಗುತ್ತೆ ಪಕ್ಕ ಅಂದ್ಕೊಂಡಿದ್ದೀನಿ. ಮ್ಯಾಟ್ರಿಕ್ ಬಾಗುರು ತಲೆ ತಿಂತೀಯ ನೀನು ಮಚ್ಚ. ಏನು ಅಂದರೆ ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ಅವಾಗ ಇದೇ ಹೋಟೆಲ್ ಕೆಲಸ ಮಾಡಬೇಕಾದ್ರೆ ನಾನೇನು ಗಾಡಿ ತಗೊಂಡಿಲ್ಲ ಆಯ್ತಾ. ಆ ಗಾಡಿ ನೋಡಿದಾಗ ನನಗೆ ತಗೋಬೇಕು ಅಂತ ಆಸೆ ಗುರು, ಕೇಳೋಣ ಕೇಳೋಣ ಅಂತ. ಯಾವಾಗಲೂ ಅವ್ರದ್ದು ಬಿರಿಯಾನಿ ಅಂಗಡಿ ಇದೆ, ಕುಷ್ಕ ಕಬಾಬ್ ಏನೋ ತಿನ್ನೋದು ಅಲ್ಲೇ ಹೋಗಿ ತಿನ್ನೋದು, ಮತ್ತು ಭಾನುವಾರ ಏನೋ ಊಟ ತರ್ಸಕ್ಕೆ ಅಲ್ಲೇ ತಿಂತ ಇದ್ದು. ಒಂದಿನ ಕೇಳಿದೆ, ಅಣ್ಣ ಗಾಡಿ ಸೇಲ್ ಮಾಡ್ತೀರಾ ಅಂತ. ಮಗ ನಾನು ಇರೋ ತನಕ ಸೇಲ್ ಮಾಡಲ್ಲ ಕಣ ಅಂದ್ಬಿಟ್ರು. ಹೌದು, ಅಲ್ಲೊಂದು ಬೇಬಿ ಬೇಬಿ ನಿಂತಿತ್ತು, ಹೋಯ್ತು ಬಾರ್ ಮುಂದೆ. ಚಂದ ಈ ಥರ ಮಾತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗೋಕ್ಕಾದ್ರು. ನಂದು ಒಂದು ಜಾಕಿ ಇದೆ ಗುರು.
Feeling like I'm second best, someone that you could forget. Got me drinking that healing, sinking in this feeling. Do you need a time? Giving me the signs of life.
ಸರಿ, ಮೂರು ಸಲ ರೆಸಾರ್ಟ್.
Thinking you are clear, but you can with me, my dear.
ನಾನು ಇವಾಗ ಬಂದಿದ್ದು ಎಲ್ಲಿಂದ ಗೊತ್ತಾ? ಝೂಮ್ ಮಾಡ್ತೀನಿ ನೋಡಿ, ಅಲ್ಲಿ ಬೆಟ್ಟಗಳು ಕಾಣ್ತಿದ್ಯಾ?
Ooh, I can see in the dark. Ooh, take my hand and bring me back. Ooh, take my hand and bring me back.
ಅಲ್ಲಿಂದ ಬಂದಿರೋದು ಈಗ. ನಂದು ಒಂದು ಜಾಕಿ ಇದೆ ಗುರು. ಜಾಕಿಗೆ ಯಾವಾಗಲೂ ಪ್ರಾಬ್ಲಮ್, ನಾನು ಏನು ಮಾಡಲಿ, ನಾನೇ ಸರಿ ಇಲ್ವೋ ನೋಡೋಣ ಬೇಬಿ. ಏ ಏನು ಮಾಡಿದ್ರು ಲೇಟಾಗಿ ಆಗುತ್ತೆ, ಇದಕ್ಕೂ ಕಾಯ್ದು ಏನಾರು ಮಾಡೋಣ. ಬೇಬಿನ ಓಡಿಸೋದು ಇನ್ನು ಯಾವಾಗ ಅಂದರೆ.
Restart, reset, and refocus as many times as you need. You are your own greatest project. But just always remember, don't give up.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.